ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳ್ರಿ.
TATA Magic ಅಲ್ಲ ಗಾಡಿ?
ಹಲೋ.
TATA Magic ಗಾಡಿ ಕಳಿಸಿರೋದು?
ಹೌದು ರೀ, TATA Magic ರೀ. ಕಳ್ಸಿ ನೋಡಿರಿ ದುಡ್ಡು ರೀ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
2016 ಮ್ಯಾನುಫ್ಯಾಕ್ಚರಿಂಗ್ ರೀ, 17 ರಿಜಿಸ್ಟ್ರೇಷನ್ ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಆರನೇ ಓನರ್ ನಾವು ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಓವರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಎಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದೆ ರೀ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರು?
ಇಲ್ಲ ರೀ ಅಣ್ಣ.
ಲೋನ್ ಯಾವುದಿಲ್ಲ?
ಇಲ್ಲ ರೀ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಮೈಲೇಜ್ 18 ಬರುತ್ತಾರಲ್ಲ.
18 ಕೊಡುತ್ತಾ?
ಹಾಂ, 18 ಕೊಡುತ್ತೆ.
ಸೀಟಿಂಗ್ ಎಷ್ಟು ಗಾಡಿ?
ಓ ರೀ.
ಸೀಟಿಂಗ್ ಎಷ್ಟು ಗಾಡಿಗೆ?
ಸೀಟ್ ರೀ?
ಹಾಂ.
7+1 ರೀ.
7+1.
ಓ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏಯ್.
ಹಲೋ.
ಏನು ಸರ್, ಹೇಳ್ರಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಸೌಂಡ್ ಸಿಸ್ಟಮ್ ಐತ್ರಿ, ಕುಷನ್ ಎಲ್ಲ ಹೊಸದು ಮಾಡಿದೇವೆ ರೀ, ಮತ್ತು ಟಾಪ್ ವರ್ಕ್ ಎಲ್ಲ ಒಳಗಿಂದೆಲ್ಲ ಕುಷನ್ ವರ್ಕ್ ಕಲರ್ ಮಾಡ್ಸಿದೇವೆ ರೀ. ನಾಲ್ಕು ಟೈರ್ ಹೊಸವು ರೀ. ಬಟ್ಟೆ ಕಲರ್ ಮಾಡ್ಸಿವ್ರಿ ರೀ, ಇಂಜಿನ್ ಕೆಲಸ ಎಲ್ಲ ಮಾಡ್ಸಿದೇವೆ ರೀ.
ಲೊಕೇಶನ್ ಗಾಡಿ ಇರೋದು?
ಓರ್.
ಲೊಕೇಶನ್ ಎಲ್ಲಿದೆ ಗಾಡಿ?
ಹುಕ್ಕೇರಿ ರೀ.
ಹುಕ್ಕೇರಿ.
ಬೆಳಗಾಂ ಡಿಸ್ಟ್ರಿಕ್ಟ್ ಹುಕ್ಕೇರಿ ರೀ, ಹುಕ್ಕೇರಿ ತಾಲೂಕು ರೀ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅದಕ್ಕೆ 3 ಲಕ್ಷ ರೀ.
3 ಲಕ್ಷ ಹೇಳ್ತೀರಿ?
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ?
ಏನು ನೋಡಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ರೀ.
3 ಲಕ್ಷ ಹೇಳ್ತಿದ್ದೀರಿ.
ಹ್ಞೂ ರೀ.
ಒಂದು 10-20 ಸಾವಿರ ಬಿಡ್ತೀರಾ?
ಓರ್.
ಒಂದು 10-20 ಸಾವಿರ ಬಿಡ್ತೀರಾ ಹೆಚ್ಚು ಕಮ್ಮಿ?
ಹಾಂ, ಒಂದು 20-30 ಸಾವಿರ ಬಿಡ್ತೀವಿ, 10-20 ಸಾವಿರ ಬಿಡ್ತೀವಿ ರೀ ಒಟ್ಟು.
2000ದ ಎಷ್ಟು ಮಾಡಲು?
2017 ರೀ.
17. ಓನರ್?
ಆರನೇ ರೀ, ಆರನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ಐತೆ, ವೈಟ್ ಬೋರ್ಡ್ ರೀ.
ವೈಟ್ ಬೋರ್ಡ್ ಗಾಡಿ.
ಹ್ಞೂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ರೀ, ಒಟ್ಟು ಸೇಲ್ ಮಾಡಿ ಕೊಡಿರಿ ಸರ್, ನೋಡೋಣ ರೀ.
Okay, thank you.
ಹಾಂ.